Anish sir, cinema ನೋಡಿದ ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದು ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ ನೋಡಿದೀವಿ ಅಂತಂದು. ಅಂಡ್ ನಿಮ್ಮ ಫೈಟಿಂಗು, ನಿಮ್ಮ ಆಕ್ಟಿಂಗು ಎಲ್ಲವೂ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಜನಗಳ ರಿಯಾಕ್ಷನ್ ಹೇಗಿದೆ?
ನೀವು ನೋಡಿದ್ರಲ್ಲ, ನಿಮ್ಮ ರಿಯಾಕ್ಷನ್ ಏನು?
ನಾನ್ ನೋಡಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಅಷ್ಟೇ. ಸಿ, ನನ್ನ ರಿಯಾಕ್ಷನ್ ನಾನು ಏನು ಹೇಳಿದ್ರು ನನ್ನ ಬೇಬಿ ಬಗ್ಗೆ ನಾನು ಹೊಗಳ್ಕೊಂಡಂಗೆ. I always ಇಲ್ಲಿಂದ ನಾನು ಸೈಲೆಂಟ್ ಆಗಿರೋಕೆ ಇಷ್ಟಪಡ್ತೀನಿ. ಇಷ್ಟು ದಿನ ಹಿಂಗೆ ಇಟ್ಕೊಂಡಿದ್ದೆ ನನ್ನ ಸಿನಿಮಾ, ಏನೋ ಮಾಡಿದ್ದೀನಿ, ನೋಡಿದ್ದೀನಿ, ನೋಡಿ ನೋಡಿ ನೋಡಿದೆ, ಈಗ ಬಿಟ್ಟಿದ್ದೀನಿ. ಈಗ ಏನು ನನ್ನ ಗಿಮಿಕ್ ನಡೆಯಲ್ಲ, ನನ್ನ ಮಾತುಗಳು ನಡೆಯಲ್ಲ. ಏನು ನಡೆಯುತ್ತೆ ಅಂದರೆ ತೆರೆ ಮೇಲೆ ನಿಜವಾಗ್ಲೂ ಎಂಟರ್ಟೈನ್ ಆಗಿದ್ರೆ ಅದು ಮಾತ್ರ ನಡೆಯುತ್ತೆ. ಸೊ ನಾನು ಆಡಿಯನ್ಸ್ಗೆ ಅದನ್ನೇ ಹೇಳೋದು, ನಿಮ್ಮ ಫ್ರೆಂಡ್ಸ್ ಯಾರೊಬ್ರು ಕಾಲ್ ಮಾಡ್ತಾರೆ love ಒ ಟಿ ಪಿ ಚೆನ್ನಾಗಿದೆ ಅಂತ, ಅದನ್ನ ನಂಬೋಗಿ. ನನ್ನ ನನ್ನ ಕೈ ಮೀರಿ ಈಗ ನಿಮ್ಮ ಹತ್ರ ಇದೆ ಸಿನಿಮಾ, ನನ್ನ ಹತ್ರ ಇಲ್ಲ. ನಾ ಇವತ್ತು ನಾಲ್ಕು ನಲ್ವತ್ತೈದಕ್ಕೆ ಪ್ರೀಮಿಯರ್ ಬಿದ್ದಿದ್ದು, ಮೂರು ಮೂರು ಐವತ್ತಿಗೇನೋ ಇಲ್ಲಿ ಕೆ ಡಿ ಎಮ್ ಲೈಸೆನ್ಸ್ ಅಲ್ಲಿವರೆಗೂ ನನ್ನ ಹತ್ರ ಇತ್ತು, ಕರೆಕ್ಷನ್ ಮಾಡ್ತಿದ್ದೆ, ಅಲ್ಲಿವರೆಗೂ ಕರೆಕ್ಷನ್ ಮಾಡ್ತೆ, ನನ್ನ ಹತ್ರ ಆಯ್ತು, ಕ್ಯೂಬಲ್ ಕರೆಕ್ಷನ್ ಮಾಡುತ್ತೆ, ಇನ್ನು ಆಗೋಯ್ತು, ಇನ್ನೇನಿಲ್ಲ, ನನ್ನ ಕೈಯಲ್ಲಿ ಏನಿಲ್ಲ, ಇದು ಆಡಿಯನ್ಸ್ ಕೈಯಲ್ಲಿದೆ, ಇನ್ನು ಅವ್ರು ಅದನ್ನ ತಗೊಂಡೋಗ್ಬೇಕಷ್ಟೆ.
ಸೊ ಪ್ರೀಮಿಯರ್ ಅಲ್ಲಿ ಈ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಆಬ್ವಿಯಸ್ಲಿ ಒಂದು ಮೋಟಿವೇಟ್ ಕೊಡುತ್ತೆ ಸಿನಿಮಾದ.
ಭಯ ಇತ್ತು, ಅದೇನಂದ್ರೆ ಮಿಕ್ಸ್ಡ್ ಫೀಲಿಂಗ್, ಅದನ್ನ ಹೇಳಕ್ಕಾಗಲ್ಲ.
ಹಾ ಹ್ಮ್
ಭಯ ಎಲ್ಲವೂ ಇತ್ತು, ಹೆಂಗಪ್ಪ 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 ಹೆಂಗಪ್ಪ. ಆ, ಅಲ್ಲಿ ಪ್ರೀಮಿಯರ್ಸ್ ಆಯ್ತು, ಸೂಪರ್ ರೆಸ್ಪಾನ್ಸ್ ಇತ್ತು. ನಮ್ಮವ್ರು ಹೆಂಗ್ ತಗೊಂತಾರೆ, ನಮ್ಮ ಇಲ್ಲಿ ಏನೊಂದು ಮನೆ ಅಲ್ವಾ, ನಮ್ ನನ್ನ ಮನೇಲಿ ಹೆಂಗ್ ತಗೊಂತಾರೆ, ನನ್ನ ಮನೇಲಿ ಹೆಂಗ್ ತಗೊಂತಾರೆ.
ಹ್ಮ್ ಹ್ಮ್
Because ಅನೀಶ್ಗೊಂದು ಸಿಂಪತಿನೂ ಇದೆ, ಆ, ಒಂದಿದೆ, ಅಂಡ್ ಸೀರೀಸ್ ಆಫ್ ಫೈಲ್ಯೂರ್ಸು ಇದೆ. ಆ ಫೈಲ್ಯೂರ್ ಅಂದ್ರೆ ಸಕ್ಸಸ್ ಇರೋ ಇಷ್ಟು ಮಾಡಿದ್ರು ಅದ್ಭುತವಾಗಿ ಕಾಣುತ್ತೆ, ಸೋತಿರೋನು ಇಷ್ಟು ಮಾಡಿದ್ರು ಚಿಕ್ಕದಾಗಿ ಕಾಣುತ್ತಂತೆ, ತೀರಾ ಚಿಕ್ಕದಾಗಿ ಕಾಣುತ್ತೆ ಅದು. ಸೊ ನಾವು ಅಷ್ಟು ಮಾಡಿದೀವಿ, ಅದು ಚಿಕ್ಕದಾಗಿ ಕಾಣಿಸ್ಬಿಡುತ್ತಾ ಏನು ಅನ್ನೋದು ಭಯ ನನಗಿತ್ತು. ಬಟ್ ಆ ಭಯನೆಲ್ಲ ಹೋಗ್ಸಿದೆ. ಏನೋ ಗೊತ್ತಿಲ್ಲ, ಇನ್ನೂ I am confused. I am ಇದು ಒಂದು ಮ್ಯಾಜಿಕ್ ಆಗುತ್ತೆ ಅಂತ ಒಂದು ಇಲ್ಲಿ ತುಂಬಾ <laughs> ಸ್ಟ್ರಾಂಗ್ ಆಗಿ ಅನಿಸ್ತಿದೆ.
ಸ್ಟ್ರಾಂಗ್ ಫೀಲ್ ಇದೆ.
ನೋಡ್ತೀನಿ, I am just silent ಅಷ್ಟೇ.
ಸೊ ಅಲ್ಲಿ ಕುತ್ಕೊಂಡಿರ್ತೀರಾ ನೀವು, ಅಲ್ಲಿ ಆಸ್ ಅ ಆರ್ಟಿಸ್ಟ್ ಆಗಿರ್ತೀರಾ, ಆಸ್ ಅ ಡೈರೆಕ್ಟರ್ ಆಗಿದ್ದೀರಾ?
ಆರ್ಟಿಸ್ಟ್ ಆಗಿರ್ಲಿಲ್ಲ, ಈಗ ಡೈರೆಕ್ಟರ್ ಆಗೇ ಇದ್ದಿದ್ದು.
ಸೊ ಡೈರೆಕ್ಟರ್ ಆಗಿದ್ದಿದ್ದು.
ನಂದು ನಾನು ನೋಡ್ತಾನೆ, ಮುಂಚೆ ಇದ್ದಾಗ ಬೇರೆ ಥರ ನೋಡ್ತಿದ್ದೆ, ಬಟ್ ಈಗ ಆಸ್ ಅ ಡೈರೆಕ್ಟರ್ ಆಗೇ ಇದ್ದಿದ್ದು ನಾನು.
ಸೊ ಅಲ್ಲಿ ಜನಗಳ ರಿಯಾಕ್ಷನ್ ನೋಡಿದ ನೀವು ಅಲ್ಲಿ ಕುತ್ಕೊಂಡು ನಿಮ್ಮ ಸಿನಿಮಾ, ಸೊ ಏನ್ ಅನಿಸ್ತಾ ಇತ್ತು ಅದು ನೋಡಿ?
Of course of course. ಅಂದ್ರೆ ನಾವು ಒಂದು ಹತ್ತು ಪಾಯಿಂಟ್ ಅನ್ಕೊಂಡಿರ್ತೀವಿ, ಅದನ್ನ ದಾಟಿ ಇಪ್ಪತ್ತು ಪಾಯಿಂಟ್ ಕೊಟ್ಟಾಗ ಶಾಕ್ ಆಗುತ್ತೆ. ಒಂದು ಎಮೋಷನ್ ಸೀನಲ್ಲೂ ಒಂದು ಕಡೆ ಒಂದು ನಗು, ಅದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು. ಸೊ ಅದು ಇದು ಅನ್ಎಕ್ಸ್ಪೆಕ್ಟೆಡ್ ಬಂದಾಗ it was very happy, ಮಜಾ ಅನಿಸ್ತು.
ಸೊ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗೆ ಬರ್ತಾ ಇದೆ.
ಹೌದು ಹೌದು.
ಪ್ರೀಮಿಯರ್ ನೋಡ್ಬಿಟ್ಟು ಇಲ್ಲಿ ಜನ ರಿಯಾಕ್ಷನ್ ನೋಡ್ಬಿಟ್ಟು ಎಷ್ಟರ ಮಟ್ಟಿಗೆ ನಿರೀಕ್ಷೆ ಇನ್ನೂ ಹೆಚ್ಚಾಗಿದೆ ನಿಮ್ಗೆ ಫೋರ್ಟೀನ್ತ್ ಅಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಹೆಚ್ಚಾಗಿದೆ. ಗ್ಯಾಂಗಲ್ಲಿ ಯಾರೋ ಒಬ್ಬ ಬಂದ್ಬಿಟ್ಟು ಇದು ನನ್ನ ಸಬ್ಜೆಕ್ಟ್ ಅಂತಿದ್ರೆ ನನಗೆ ತುಂಬ ಖುಷಿ ಆಗ್ತಿದೆ. ಅದನ್ನ ನಾನು ಅವ್ನಿಗೆ ಇನ್ನೊಬ್ರಿಗೆ ಹೇಳ್ತಿದ್ದೆ, ನಿಮ್ಮ ಬಯೋಪಿಕ್ಕೆ ತೆಗ್ದಿರೋದು ನಾನು, ನಂದಲ್ಲ.
ನೀವು ಇನ್ನೊಬ್ರದ್ದು ಹೇಳ್ತಾ ಇದ್ರೆ, ನಾವಲ್ಲಿ ಇಂಟರ್ವ್ಯೂ ಕೇಳ್ತಾ ನಿಮ್ದೇ ತೆಗ್ದಿರೋದಲ್ಲಿ.
ಅಂದ್ರೆ ಏನಂದ್ರೆ ಒಬ್ಬ ಅಂದ್ರೆ ಎಲ್ಲರಿಗೂ ರಿಲೇಟಬಲ್ ಇರುವಂತ ಒಂದು ಸಬ್ಜೆಕ್ಟ್ ಅಷ್ಟೇ. ನಿಮ್ಗೆ ನನ್ನ ಸಿನಿಮಾ ಪ್ಲಸ್ ಅಂದ್ರೆ ಯಾರನ್ನೂ ಬೈಕೊಂಡು ಬರಲ್ಲ ನೀವು ಆಚೆ, ಯಾವ ಪಾತ್ರದ್ದು ಬೈಕೊಂಡು ಬರಲ್ಲ. ಸೊ ಅದು ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಬಂದಿದೆ. ಸೊ ಆಡಿಯನ್ಸ್ಗೆ ಅದನ್ನೇ ಹೇಳೋದು. ಅಂದ್ರೆ ಈಗ ನಾನು ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗುತ್ತೆ, ಇಲ್ಲ ಅಂದ್ರೆ ಓವರ್ ಆಗುತ್ತೆ. ನನ್ನ ಕೈಯಲ್ಲಿ ಲೈಕ್ ಸಿನಿಮಾ ನಿಮ್ಮ ಕೈಯಲ್ಲಿದೆ. ಯಾರೋ ಒಬ್ಬರು ನಿಮ್ಮ ಫ್ರೆಂಡ್ ಫೋನ್ ಮಾಡಿ ನಿಮಗೆ ಹೇಳ್ತಾರೆ ಲವ್ ಒ ಟಿ ಪಿ ಚೆನ್ನಾಗಿದೆ ಅಂತ, ಅದನ್ನ ನಂಬಿ ನನ್ನ ಸಿನಿಮಾಗೆ ಬನ್ನಿ.
Okay sir, all the best ನಿಮ್ಮ ಮೂವಿಗೆ.
Thank you.
Thank you.